ಪರಿಸರ ಜೀವ ವೈವಿಧ್ಯಗಳ ಸುರಕ್ಷತೆ ಮತ್ತು ಮುಂದಿನ ಪೀಳಿಗೆಯ ಹಿತದೃಷ್ಟಿಯಿಂದ ಶರಾವತಿ ಪಂಪ್ ಸ್ಟೋರೇಜ್ ವಿದ್ಯುತ್ ಯೋಜನೆಯನ್ನು ಕೈಬಿಡಬೇಕೆಂದು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಸಭೆ ನಡೆಸಿ ಸಾಗರ ಮತ್ತು honnavara ದ ಹೋರಾಟ ಪ್ರಮುಖರು ಮತ್ತು ಪರಿಸರ ತಜ್ಞರ ಸಭೆ ಒತ್ತಾಯಪಡಿಸಿದೆ. ಮಾರುತಿ ಗುರೂಜಿಯವರ ಅಧ್ಯಕ್ಷತೆಯಲ್ಲಿ ಸಾಗರದ ಹೋರಾಟದ ಪ್ರಮುಖ ಅಖಿಲೇಶ್ ಚಿಪ್ಪಳಿ, ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿ ಅಧ್ಯಕ್ಷ ಚಂದ್ರಕಾಂತ್ ಕೋಚರೇಕರ್, ಪರಿಸರ ತಜ್ಞ ಶಂಕರ್ ಶರ್ಮಾ, ಸಾರಾ ಧನು, ಮಂಜಪ್ಪ ಸಾಗರ್, ಬೊಮ್ಮಾರ್ ಗಣೇಶ್, ಕುಮಾರ್, ಮಂಜು ಮುಂತಾದವರು ಇಲ್ಲಿ ಸಭೆ ಸೇರಿ ಯೋಜನೆಯ ವಿರುದ್ಧ ಪ್ರಬಲ ಹೋರಾಟ ರೂಪಿಸುವ ಕುರಿತು ಸುದೀರ್ಘ ಚರ್ಚೆ ನಡೆಸಿದರು. ಉದ್ದೇಶಿತ ಯೋಜನೆಯ ಅನುಷ್ಠಾನದಿಂದ ಶರಾವತಿ ನದಿ ಕಣಿವೆ ಪ್ರದೇಶದ ಸೂಕ್ಷ್ಮ ಪರಿಸರದ ಮೇಲೆ ಅರಣ್ಯ, ಜೀವವೈವಿಧ್ಯತೆ, ಕೃಷಿ, ತೋಟಗಾರಿಕೆ ಮತ್ತು ಜನರ ಜೀವನೋಪಾಯದ ಮೇಲೆ ಇರುವ ಆತಂಕದ ಕುರಿತು ಹಾಗೂ ಶರಾವತಿ ಕಣಿವೆಯಲ್ಲಿ ಭೂಕುಸಿತದ ಅಪಾಯದ ಎಚ್ಚರಿಕೆ ನೀಡಿರುವ ಅಧ್ಯಯನ ಸಮಿತಿಯ ವರದಿಯನ್ನು ನಿರ್ಲಕ್ಷ್ಯ ಮಾಡಿದ ಸರ್ಕಾರದ ಕ್ರಮಕ್ಕೆ ಸಭೆ ತನ್ನ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದೆ. ಶಿವಮೊಗ್ಗ ಮತ್ತು honnavaraದಲ್ಲಿ ಯೋಜನೆಯ ವಿರುದ್ಧ ಈಗಾಗಲೇ ಒಂದು ಹಂತದ ಹೋರಾಟ ಆರಂಭಿಸಿ ಸರ್ಕಾರದ ಗಮನ ಸೆಳೆದಿರುವ ಕುರಿತು ಮತ್ತು ಹೋರಾಟಕ್ಕೆ ವಿವಿಧ ಪ್ರಮುಖರು, ಸಂಘಟನೆಗಳು ಪಕ್ಷಾತೀತ ಬೆಂಬಲಿಸಿರುವ ಬಗ್ಗೆ ಮತ್ತು ಕೆಲವು ಗ್ರಾಮ ಸಭೆಗಳು ಯೋಜನೆಯ ವಿರುದ್ಧ ನಿರ್ಣಯ ಸ್ವೀಕರಿಸುವ ಕುರಿತು ಸಭೆ ಪ್ರಶಂಸೆ ವ್ಯಕ್ತಪಡಿಸಿದೆ. ಆದರೆ ಅಷ್ಟು ಸಾಲದು, ಜನಪ್ರತಿನಿಧಿಗಳು ಹೋರಾಟ ಪ್ರಮುಖರ ಜೊತೆ ಮುಖ್ಯಮಂತ್ರಿಗಳಲ್ಲಿ ನಿಯೋಗ ಹೋಗಿ ಯೋಜನೆಯನ್ನು ಕೈಬಿಡುವಂತೆ ಪ್ರಬಲ ಒತ್ತಾಯ ತರಬೇಕು ಎಂದು ಸಭೆ ಆಗ್ರಹಪಡಿಸಿದೆ. ಸದ್ಯದಲ್ಲೇ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಆಶ್ರಯದಲ್ಲಿ ವಿವಿಧ ಮಠಾಧೀಶರ, ತಜ್ಞರ ಮತ್ತು ಹೋರಾಟ ಪ್ರಮುಖರ ಸಮಾವೇಶ ಆಯೋಜಿಸುವುದಾಗಿ ಮತ್ತು ಶರಾವತಿ ನದಿ ಪಾತ್ರವೂ ಸೇರಿದಂತೆ ಯೋಜನೆಯ ವಿರುದ್ಧ ತಾಲೂಕಿನಾದ್ಯಂತ ಜನಜಾಗೃತಿ ಮೂಡಿಸುವ ಅಭಿಯಾನ ನಡೆಸುವುದಾಗಿ ಮತ್ತು ತಮ್ಮ ಕುಟುಂಬದ ಜಮೀನನ್ನು ಯಾವುದೇ ಕಾರಣಕ್ಕೂ ಯೋಜನೆಗೆ ನೀಡದೆ ಹೋರಾಟಕ್ಕೆ ಬಲ ತುಂಬುವುದಾಗಿ ಮಾರುತಿ ಗುರೂಜಿ ತನ್ನ ಬದ್ಧತೆಯನ್ನು ಸಭೆಗೆ ತಿಳಿಸಿದ್ದಾರೆ.
ನೆಲಮಟ್ಟದಿಂದ 50ರಿಂದ 430 ಮೀಟರ್ ಆಳದಲ್ಲಿ 7 ಕಿಲೋಮೀಟರ್ ಉದ್ದಕ್ಕೆ ಸುರಂಗ ಕೊರೆದು ಭೂಗತ ಜಲವಿದ್ಯುತ್ ಸ್ಥಾವರ ನಿರ್ಮಿಸುವ ಉದ್ದೇಶಿತ ಯೋಜನೆಯಿಂದ ಪಶ್ಚಿಮ ಘಟ್ಟ ಪ್ರದೇಶದ ನದಿ ಕಣಿವೆ ಭಾಗದಲ್ಲಿ ಭೂಸಡಿಲಿಕೆಯ ಅಪಾಯದ ಜೊತೆಯಲ್ಲಿ ಅರಣ್ಯ ಮತ್ತು ಪರಿಸರ ನಾಶ ಸಹಿತ ನದಿ ನೀರಿಗೆ ಗೇರುಸೊಪ್ಪೆಯವರೆಗೆ ಉಪ್ಪು ನೀರಿನ ಸೇರುವಿಕೆ ನಿಶ್ಚಿತ ಎಂದು ಯುನೆಸ್ಕೋ ಮತ್ತು ಮಾಧವ್ ಗಾಡ್ಗಿಲ್ ವರದಿ ಸಹಿತ ಇತ್ತೀಚಿನ ವಿವಿಧ ಅಧ್ಯಯನಗಳಲ್ಲಿ ವರದಿ ಮತ್ತು ವಯನಾಡು ದುರಂತ, ವಿವಿಧೆಡೆಯ ಗುಡ್ಡ ಕುಸಿತವನ್ನು ಉಲ್ಲೇಖಿಸಿ ಉದ್ದೇಶಿತ ಯೋಜನೆಯನ್ನು ಕೈಬಿಡಬೇಕೆಂದು ತಜ್ಞರು ಪ್ರತಿಪಾದಿಸಿದ್ದಾರೆ ಎಂದು ಕೋಚ್ರೇಕರ್ ತಿಳಿಸಿದ್ದಾರೆ. ಇತಿಹಾಸ ಪ್ರಸಿದ್ಧ ರಾಣಿ ಚೆನ್ನಭೈರಾದೇವಿಯ ಸಂಸ್ಥಾನವಾಗಿದ್ದ ಚತುರ್ಮುಖ ಬಸ್ತಿ ಸೇರಿದಂತೆ ಸುಮಾರು 600 ಎಕರೆ ಜಾಗ ಪುರಾತತ್ವ ಇಲಾಖೆಯ ಸುಪರ್ದಿಯಲ್ಲಿದ್ದು, ಇಂತಹ ಐತಿಹಾಸಿಕ ಸ್ಥಳವೂ ಸಹ ಪಂಪ್ ಸ್ಟೋರೇಜ್ ಯೋಜನೆಗೆ ದುರ್ಬಳಕೆ ಆಗಲಿದೆ ಎಂದು ಮಾರುತಿ ಗುರೂಜಿ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ನಾಗರಾಜ್ ನಾಯ್ಕ್, Nudisiri news, Honnavar.